ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ 19ನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನಾನು ಮತ್ತು ಲಕ್ಷ್ಮಣ ಸವದಿಯವರು ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡಿದ್ದೆವು. ನಿನ್ನೆ ಹಿಂತೆಗೆದುಕೊಳ್ಳುವ ಕೊನೆ ದಿನ ಇರುವುದರಿಂದ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮುಂದಾಳತ್ವವನ್ನು ವಹಿಸಿ ಅಲ್ಲಿ ನಮ್ಮ ವಿರೋಧದಲ್ಲಿದ್ದಂಥವರು ಮಾಜಿ ಮಂತ್ರಿಗಳು ಮತ್ತು ಹಿಂದಿನ ಶಾಸಕರ ಚಿರಂಜೀವ್ ಶ್ರೀನಿವಾಸ್ ಪಾಟೀಲ್ ಅವರ ಮನವೊಲಿಸಿ, ನಿಮಗೆ ಇನ್ನೂ ವಯಸ್ಸಿದೆ, ಅವರು ಹಿರಿಯರಿದ್ದಾರೆ, ಅವರಿಗೆ ಗೌರವ ಕೊಟ್ಟು ತಾವು ಹಿಂದೆ ಪಡೆದುಕೊಳ್ಳಬೇಕು ಅನ್ನೋಂಥ ಮಾತನ್ನು ಅವ್ರಿಗೆ ಹೇಳಿದ ನಂತರ ಅವರಿಗೆ ಸತೀಶ್ ಜಾರಕಿಹೊಳಿ ಅವರಿಗೆ ಗೌರವ ಕೊಟ್ಟು ಅವರು ನಾಮಪತ್ರವನ್ನು ಹಿಂದೆ ಪಡೆದ ನಂತರ ನಂದ ಇಬ್ಬರೇ ನಾವು ಚುನಾವಣೆ ಕಣದಲ್ಲಿರುವುದರಿಂದ ಕಾಗವಾಡ ತಾಲೂಕಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ನಿನ್ನೆ ಆಯ್ಕೆಯಾಗಿದ್ದೀನಿ. ಅದೆಲ್ಲರ ಶ್ರೇಯಸ್ಸು ಎಲ್ಲ ನಮ್ಮ ತಾಲೂಕಿನ ಎಲ್ಲ PKPS ಅಧ್ಯಕ್ಷರು, ಎಲ್ಲ ಪದ.
Uttar Karnatakanews, ಇದು ಕನ್ನಡದ ಉಸಿರು.